ಸದ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ ಅಳಪೆ corporator ಆಗಿರುವಂತಹ ಶೋಭಾ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ನಮಸ್ತೆ.
ಮೇಡಮ್, ಈಗ ಪಡೀಲ್ನ ಹೂವಿನ ವ್ಯಾಪಾರಿ ಆಗಿರುವಂತಹ chandrahas ಪೂಜಾರಿ ಅವರು ನೀವು ಪ್ರಶ್ನೆಯನ್ನ ಮಾಡಿದ್ದೀರಿ, ಯಾಕೆ ವ್ಯಾಪಾರವನ್ನ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ, ಹಪ್ತಾ ವಸೂಲಿಗೆ ಬಂದು ಹಪ್ತಾ ವಸೂಲಿಯ ವಿಡಿಯೋವನ್ನು ಯಾಕೆ ಹರಿಯ ಬಿಟ್ಟಿದ್ದೀರಿ ಅನ್ನುವಂತಹ ಒಂದು ಪ್ರಶ್ನೆಯನ್ನ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ತಾವೇನು ಹೇಳ್ತೀರಿ?
ಈಗ ನೋಡಿ, ಅವನಿಗೆ ನಗರ ಪಾಲಿಕೆಯಿಂದ ನಾವೇ ಅಂಗಡಿ ಮಾಡ್ಲಿಕ್ಕೆ ಅವನಿಗೆ ಕೊಟ್ಟದ್ದು ನಾವು ಆ ದಿವಸ ಅಂಗವಿಕಲ ಅಂತ ಹೇಳಿ.
ಹಾಂ ಹ್ಮ್
ನಗರ ಪಾಲಿಕೆ ಟ್ರಾನ್ಸ್ಪೋರ್ಟ್ ಆಗಿರುವಾಗ ಎಲ್ಲ ಅಂಗಡಿ ತೆರವು ಬರುವಾಗ vijay kumar shetty ಮತ್ತು ನಾನು ಸೇರಿ ಅವರಿಗೆ ಅಂಗಡಿ ಒಂದು, ಅವರ ಅಂಗವಿಕಲ ಅವರಿಗೆ ಒಂದು ಅಂಗಡಿ ಇರ್ಲಿ ಅಂತ ನಾವು ಅವರಿಗೆ ಮಾನವೀಯತೆ ದೃಷ್ಟಿಯಲ್ಲಿ ಅವರಿಗೆ ಅಂಗಡಿ ಇಡ್ಲಿಕ್ಕೆ ಹೇಳಿದ್ದೇವೆ.
ಹ್ಮ್ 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 ಓಕೆ ಓ ಹಾಂ
ಆದ್ರೂ ಇವರು ಯಾರ ಒಂದು ಕುಮ್ಮಕ್ಕಿನ ಇದರಿಂದ ಅಂತ ನಮಗೆ ಗೊತ್ತಿಲ್ಲ, ಸುಮ್ಮನೆ ಅವರ ಒಂದು ವಿಡಿಯೋವನ್ನು ಹಾಕಿ ವೈರಲ್ ಮಾಡಿದ್ದಾರೆ, ಅವರು ಹಪ್ತ ತಗೊಳ್ತಾರೆ ಅಂತ ಹೇಳಿ.
ಹಾಂ ಹ್ಮ್ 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 ಹ್ಮ್
ಆದ್ರೆ vijay kumar shetty ಅವರ ಅಂತವರೆಲ್ಲ ಇಡೀ ಊರಿಗೆ ಗೊತ್ತುಂಟು ಅವರು ಎಷ್ಟು ಒಳ್ಳೆ ಜನ ಅಂತ.
ಹಾಂ ಹಾಂ
ಹಾಗೆ ಮತ್ತೊಂದು ವಿಷಯ,
ಓಕೆ, ಈಗ ಹೇಳಿ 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 ಹೇಳಿ.
ಹಾಗೆ ನಾನು ಅವ್ರ ಕೇಳಲಿಕ್ಕೆ ಹೋದೆ ಆ ದಿವಸ, ನೋಡಿ ನೀವು ಯಾಕೆ ಅವರಿಗೆ ಮೇಲೆ ಹೀಗೆ ಆರೋಪ ಹಾಕ್ತೀರಾ ಅಂತ ಹೇಳಿ.
ಹ್ಮ್
ಅದಕ್ಕೆ ಅವರು ಒಂದು ಅಷ್ಟು ಒಳ್ಳೆ ಉತ್ತರ ಕೊಡ್ಲಿಲ್ಲ, ಸುಮ್ಮನೆ ನನ್ನ ಸಹ ವಿಡಿಯೋ ತೆಗೆದು ಏನೇನೆಲ್ಲ ಹಾಕಿದ್ರು.
ಹ್ಮ್
ಹಾಗೆ
ಹ್ಮ್ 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 ಈಗ ಸುಮ್ಮನೆ ಯಾಕೆ ಹಫ್ತಾ ವಸೂಲಿ ಅಂತೇಳಿ ನಿಮ್ಮ ಮೇಲೆ ಆರೋಪವನ್ನು ಮಾಡ್ತಾ ಇದ್ದಾರೆ ಮೇಡಮ್?
ನನ್ನ ಮೇಲೆ ಅಲ್ಲ, vijay kumar shetty ಮೇಲೆ ಹಾಕಿದವರು ಸುಮ್ಮನೆ.
ಓಕೆ ಓಕೆ, vijay kumar shetty ಮೇಲೆ, ಹೌದು.
ಹೌದು.
ಯಾಕೆ ಮಾಡ್ತಿರ್ಬೋದು? ಅವರಿಗೂ ಮತ್ತೆ vijay kumar ಶೆಟ್ಟಿಗಿರುವಂತಹ ಒಂದು ದ್ವೇಷ ಏನು ಅಥವಾ ಕೋಪ ಏನು ಅಂತೇಳಿ?
ಅಲ್ಲ, ಕೋಪ ಏನಿಲ್ಲ ಅವರ ಮೇಲೆ. ಅಂದ್ರೆ ಅಲ್ಲಿ ಹೂ ಇಡ್ಲಿಕ್ಕೆ ಮಾತ್ರ ಅವರಿಗೆ ಒಂದು ಪರ್ಮಿಷನ್ ಆಗಿ ಕೊಟ್ಟಿದ್ರು ಫಸ್ಟಿಗೆ, ನೀವೊಂದು ಹೂ ಇಡಿ ಅಂತ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಅಂಗಡಿಯನ್ನೆಲ್ಲ ತೆರವು ಮಾಡುವಾಗ ಅವರೊಂದು ನಮಗೆ ಅಂಗಡಿಯವರು ಹೇಳಿದ್ರು, ನೋಡಿ ನಮ್ಮ ಅಂಗಡಿ ಎಲ್ಲ ನೀವು ತೆರವು ಮಾಡಿದ್ರಿ, ಆದ್ರೆ ಇಲ್ಲಿ ಅವ್ರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಹೂವಿನ ಒಟ್ಟಿಗೆ ಎಲ್ಲ ಹಣ್ಣು ಹಂಪಲು ಎಲ್ಲ ಇದ್ದದ್ದನ್ನೆಲ್ಲ ಇಡ್ತಾರೆ, ಬೊಂಡ ಗಿಂಡ ಎಲ್ಲ ಇಡ್ತಾರೆ.
ಹ್ಮ್ ಹ್ಮ್
ಆಗ ನೋಡಿ ನೀವು ನಮ್ಮನ್ನು ತೆರವು ಮಾಡಿದ್ರಿ, ಸಾರ್ವಜನಿಕರಿಂದ ತುಂಬಾ ನಮ್ಗೆ ಫೋನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್ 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 ಓಕೆ.
ಅಂದ್ರೆ ಅಲ್ಲಿ ಅಂಗಡಿ ಇದ್ದ ಅಂಗಡಿಯನ್ನು ತೆಗೆಸಿದ ಕಾರಣ ಅವರೆಲ್ಲ ನಮಗೆ ಫೋನ್.
ಹ್ಮ್ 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 ಹ್ಮ್
ಆಗ ನಾವು ಹೋಗಿ ಅಲ್ಲಿ ಕೇಳಿದ್ವಿ, ನೋಡಿ ನೀನು ಹೂ ಮಾತ್ರ ಮಾರ್ಬೇಕು, ಮತ್ತೆ ಬೇರೆ ಯಾವ್ದು ಮಾರುದು ಬೇಡ ಅಂತ ಹೇಳಿ.
ಹ್ಮ್ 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 ಈಗ chandrahas ಪೂಜಾರವರು ಹೇಳ್ತಾ ಇದ್ದಾರೆ, ನನಗೆ ಹೂವಿನ ವ್ಯಾಪಾರ ಯಾವಾಗಲೂ ಕೂಡ ಇರಲ್ಲ, ಅದಕ್ಕೋಸ್ಕರ ನಾನು ತೆಂಗಿನಕಾಯಿ ಜೊತೆಗೆ ಎಳನೀರು ವ್ಯಾಪಾರವನ್ನು ಮಾಡ್ತೇನೆ, ನನಗೆ ಸಂಸಾರವನ್ನು ಸಾಕುವಂಥ ಜವಾಬ್ದಾರಿ ಇದೆ, ಅಂಗವಿಕಲ ಬೇರೆ, ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರು ಈಗ ಮೊದಲು ಮಾತನಾಡ್ತಾ.
ಇಷ್ಟೇ ವಿಷಯ. ಹೌದು ಹೌದು ನೋಡಿ, ಫಸ್ಟಿಗೆ ಅವ್ರು ಹೇಳಿದಂತೆ ನಂಗೆ ಹೂವಿನ ವ್ಯಾಪಾರ ಮಾಡ್ಲಿಕ್ಕೆ ನೀವು ನಮ್ಗೆ ಅಲ್ಲಿ ಅಂಗಡಿ ಮಾಡಿ ಕೊಡಿ ಅಂತ ಹೇಳಿದ್ರು ಫಸ್ಟಿಗೆ ನಮ್ಮ ಹತ್ರ.
ಹಾಂ ಹ್ಮ್ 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 ಹ್ಮ್
ಅದಕ್ಕೆ ಬೇಕಾದ ಒಂದು ಇವರಿಗೆ ಏನಾದ್ರು ಹುಷಾರಿಲ್ಲದವರು ಪಾಪ ಇರ್ಲಿ ಅಂತ ಹೇಳಿ ನಾವೊಂದು ಹೂವಿನ ಅಂಗಡಿ ಇರ್ಲಿ ಅಂತ ಹೇಳಿ ನಾವು ಮಾಡಿಕೊಟ್ಟದಷ್ಟೇ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದರಲ್ಲಿ ಎಲ್ಲ ಇಡುವಂತ ಅದು ಬೀದಿ ಬದಿ ವ್ಯಾಪಾರ ಗೊತ್ತುಂಟು ಹೇಗೆ ಇರ್ಬೇಕು, ಯಾವ ರೀತಿಯಲ್ಲಿ ಇರ್ಬೇಕು. ಅಲ್ಲಿ ಏನು ಶೀಟ್ ಹಾಕಿ ಏನು ಕೂತ್ಕೊಳ್ಳಿಕ್ಕಿಲ್ಲ, ಖಾಲಿ ಅವರಿಗೆ ಬೀದಿ ಬದಿ ವ್ಯಾಪಾರ ಅಂದ್ರೆ ಅವರ ತಳ್ಳುಗಾಡಿಯಲ್ಲಿ ಇರುವಂತ ಒಂದು ವ್ಯವಸ್ಥೆ ಅವರಿಗೆ.
ಹ್ಮ್ ಅದಕ್ಕೆ ಹ್ಮ್ ಹ್ಮ್ Okay okay.
ಆದ್ರೂ ಇವರು ಇಂಥ ವ್ಯವಸ್ಥೆಯಲ್ಲಿ ಇರುವಾಗ ನಮಗೆ ಇರ್ಲಿ ಅಂತ ನಾವು ಬಿಟ್ಟೆವು ಅಷ್ಟೇ.
ಹ್ಮ್ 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 ಹ್ಮ್.
ಹಾ,
ಈಗ ಜೊತೆಗೆ ಠಾಣೆಗೆ ಕರೆಸಿಕೊಂಡಂತ ಸಂದರ್ಭ ಅವರ ಒಬ್ಬರನ್ನೇ ಬರ್ಲಿಕ್ಕೆ ಹೇಳಿದ್ರು. ಅವರೊಂದು ವಿಡಿಯೋ ವೈರಲ್ ಮಾಡ್ತಾರೆ ಶೋಭಾ ಅವರೇ, ಅಂದ್ರೆ ನಂಗೆ ಹೀಗೆ ಕಿರುಕುಳ ಆಗ್ತಾ ಇದೆ ಅಂತೇಳಿ chandrahas ಪೂಜಾರಿ ಅವರೊಂದು ವಿಡಿಯೋ ವೈರಲ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ಇನ್ನೊಂದು ವಿಡಿಯೋ ಮಾಡಿ ಅವರು ಒಳ್ಳೆ ಅವರು ಏನು ಕೂಡ ತಪ್ಪು ಮಾಡಿಲ್ಲ ಅಂತೇಳಿ ವಿಡಿಯೋ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ chandrahas ಪೂಜಾರಿ ಅವರು. ತಾವೇನು ಹೇಳ್ತೀರಿ ಇದಕ್ಕೆ?
ನೋಡಿ, ಅವರು ನಾವು ಸ್ಟೇಷನ್ಗೆ ಅವರ ವಿಚಾರದಲ್ಲಿ ನಾನು ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೇನೆ ಮೊನ್ನೆ ಹೋಗಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಂಗೆ ತುಂಬಾ ಬೇಸರ ಆಯ್ತು, ನಾವು ಒಂದು ಉಪಕಾರ ಮಾಡಿದ ಜನ ನಮಗೆ ಹೀಗೆ ಮಾಡಿದಾರೆ ಅಂತ ಹೇಳಿ.
ಹ್ಮ್
ಅದಕ್ಕೆ ಅವರು ಸ್ಟೇಷನ್ ಅಲ್ಲಿ ಪೊಲೀಸ್ ಅವರ ಎದುರು ಹೇಳಿದ್ದಾರೆ, ಸರಿ ನಾನು ಏನು ಹಪ್ತ ತಗೊಳ್ಳಿಲ್ಲ, ಅವರಿಗೆ ನಾನು ಕೊಡ್ಲಿಲ್ಲ, ನಾನು ಅವರು ಇಲ್ಲಿ ನಾನು 5 ವರ್ಷದಿಂದ ಇದ್ದೇನೆ, ನನ್ನ ಹತ್ರ ಹಪ್ತ ಅವ್ರಿಗೆ ಆಗ ಯಾರು ಹಪ್ತ ಕೇಳಿದ್ರು ಅಂತ ಪೊಲೀಸ್ ಅವರು ಕೇಳಿದ್ರು.
ಹ್ಮ್ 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 ಈಗ
ಯಾರಿಲ್ಲ, ಅವರು ಅಲ್ಲಿ ಮಾತಾಡಿದ ರೀತಿಯೇ ಬೇರೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಆಗ ಪೊಲೀಸ್ ಅವರು ಹೇಳಿ, ನೀವು ಏನು ಒಂದು ವಿಡಿಯೋ ಮಾಡಿ ಹೇಳ್ತೀರಾ, ಆಯ್ತು ನಾನು ಮಾಡಿ ಹೇಳ್ತೇನೆ ಅಂತ ಅವರು ಹೇಳಿದ್ರು.
ಓಕೆ ಓಕೆ ಹ್ಮ್ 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 ಓಕೆ, ಈಗ ನಮಗೆ ಜೊತೆಗೆ ಮಾತಾಡ್ತಿದ್ರು chandrahas ಪೂಜಾರಿ ಅವರು.
ಹಾಗೆ
ಹೇಳ್ತಾ ಇದ್ರು ಡೈರೆಕ್ಟ್ ಆಗಿ vijay kumar shetty ಅವರು ಬಂದು ಹಣ ಬೇಕು ಅಂತ ಕೇಳಿರಲಿಲ್ಲ, ಹಫ್ತಾ ಬೇಕು ಅಂತ ಕೇಳಿರ್ಲಿಲ್ಲ, ವಸಂತ ಕೊಟ್ಟಾರಿ ಅನ್ನುವಂಥ ವ್ಯಕ್ತಿಯನ್ನ ಕಳಿಸಿ ಈ ರೀತಿ ಮಾಡ್ತಾ ಇದ್ರು, ಅವರು ಡೈರೆಕ್ಟ್ ಆಗಿ ಯಾವತ್ತು ಬಂದಿಲ್ಲ ಅಂತ ಹೇಳ್ತಾರಲ್ವಾ ಮೇಡಮ್ ಈಗ?
ಹಾ, ಅದೆಲ್ಲ ಸುತ್ತ ಕೊಡುವ ಜನ ಇವರ ಹತ್ರ ಏನುಂಟು ಹಪ್ತ ಕೇಳಲಿಕ್ಕೆ?
ಹ್ಮ್
ನೋಡಿ, ಅಲ್ಲಿ 15 ಅಂಗಡಿ ಇತ್ತು, ಎಲ್ಲರ ಹತ್ರ ನೀವು ವಿಚಾರಿಸಿ.
ಹ್ಮ್ ಹ್ಮ್ ಓಕೆ.
ಯಾಕೆ ಹಪ್ತ ಕೇಳ್ತಾರೆ vijay kumar shetty? ಅವರು ಅಂತ ಜನವೇ ಅಲ್ಲ, ಅವರು ಎಲ್ಲರಿಗೂ ಕೊಡುಗೈ ದಾನಿ, ಅವರು ಎಲ್ಲರೂ ಕೊಡುವವರು ಅಂತ, ಕೊಡುವವರು ಎಲ್ಲರಿಗೆ.
ಹ್ಮ್ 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 ಹ್ಮ್
ಸುಮ್ಮನೆ ಅವರ ಮೇಲೆ ಆರೋಪ ಯಾಕೆ ಹೇಳಿ?
ಹ್ಮ್ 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 ಹ್ಮ್
ಸುಮ್ಮನೆ ಸುಮ್ಮನೆ ಆರೋಪ ಮಾಡಬಾರ್ದಲ್ಲ ಯಾರಿಗೆ ಸಹ.
ನಿಜ.
ಯಾಕೆ ಆರೋಪ ಮಾಡ್ಬೇಕು?
ಹ್ಮ್ ಹ್ಮ್ ಹ್ಮ್
ಅಲ್ಲ, ಇವರ ಹಿಂದೆ ಯಾರಿದ್ದಾರೆ ಅದನ್ನಾದ್ರೂ ಇವರು ಹೇಳ್ಬೇಕಲ್ಲ.
ಅಲ್ಲ ಮೇಡಮ್, ಈಗ ಒಂದು ವಿಡಿಯೋವನ್ನ ಅಂದ್ರೆ ಬೇರೆದೇ ಒಂದು ವಿಡಿಯೋ ಮಾಡಿ ಅವರು ಒಳ್ಳೆಯವರು, ಹಾಗೆಲ್ಲ ಮಾಡಿಲ್ಲ ಅನ್ನುವಂಥ ಒಂದು ವಿಡಿಯೋವನ್ನ ಮಾಡ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ chandrahas ಪೂಜಾರಿ ಅವರು ಹೇಳಿದ್ರು. ಇದು ನಿಜಾನ ಹಾಗಾದ್ರೆ?
ಅದು ನಂಗೆ ಗೊತ್ತಿಲ್ಲ ಇವರೇ, ಅದು ವಿಷಯ ನಂಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದ್ರೆ ಅವರು ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ, ನಾನು ವಿಡಿಯೋ ಮಾಡಿ ಕೊಡ್ತೇನೆ, ನನ್ನ ತಪ್ಪಾಯ್ತಂತ ಹೇಳಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಬರೆದು ಕೊಟ್ಟಿದ್ದಾರೆ.
ಹಾ ಹ್ಮ್ ಹ್ಮ್ ಅವರೇ ಬರೆದು ಕೊಟ್ಟಿದ್ದಾರೆ. ಹ್ಮ್ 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 ಓಕೆ ಓಕೆ ಓಕೆ.
ಹೌದೌದು ಹೌದೌದು, ಪೊಲೀಸ್ ಸ್ಟೇಷನ್ ಅಲ್ಲಿ ಹೇಳಿದ್ದಾರೆ. ಹಾಗೆ ಮತ್ತೆ ಲಾಸ್ಟ್ಗೆ ಸರ್ ಸರ್ ಅಂತ ಕರೆದ್ರು ಅವರನ್ನು, ಸರ್ ಸರ್ ಅಂತ ಕರೆದ್ರು. ನಮ್ಮ ಎದುರೇ, ಪೊಲೀಸ್ನವರ ಎದುರೇ vijay kumar shetty ಸರ್ ಸರ್ ಅಂತ ಕರೆದ್ರು.
ಯಾರನ್ನ? ಓಕೆ ಓಕೆ ಹಾಂ ಹಾಂ
Sir and sir and sir and sir ಅಂತ ಹೇಳಿ.
ಹ್ಮ್ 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 okay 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 madam.
ಹಾ,
Yes, U plus ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದ.
okay, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.